ಎಲ್ಲ ಇದರಲ್ಲೂ ನಮ್ಮ ಬರಗೂರಲ್ಲೂ ತುಂಬಾ ಚೆನ್ನಾಗಿ ಎಲ್ಲ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೂ 100%. ನಮ್ಮಲ್ಲಿ 1100 ಮಕ್ಕಳಿದಾವೆ. ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಳಪಟ್ಟಂತೆ ಅಷ್ಟು ಮಕ್ಕಳಿಗೆ 100% ಇಮ್ಯುನೈಸೇಷನ್ ಇವತ್ತೇ ಆಗ್ಬೇಕು, 100% ಆಗ್ಲೇಬೇಕು, ಯಾರು ಮಿಸ್ ಆಗಬಾರ್ದು. ದಯವಿಟ್ಟು ಎಲ್ಲ ನೀವು ಮನೆಗಳಲ್ಲಿ ಹೋಗಿ ಅಕ್ಕಪಕ್ಕದವ್ರಿಗೆಲ್ಲ ಹೇಳಿ, ಯಾರು 0 ಟು 5 ಇಯರ್ಸ್ ಅಂದ್ರೆ 5 ವರ್ಷದ ಒಳಗಿನ ಮಕ್ಕಳಿಗೆ ಎಲ್ಲರಿಗೂ ಪಲ್ಸ್ ಪೋಲಿಯೋ ಡ್ರಾಪ್ಸ್ ಹಾಕ್ಲೇಬೇಕು, ಹಾಕ್ಸ್ಲೇಬೇಕು ಅಂತ ಹೇಳ್ಬಿಟ್ಟು ಇದನ್ನ ಈ ಕಾಯಿಲೆಯಿಂದ ಎಲ್ಲ ಕೈ ಜೋಡಿಸಿ, ಎಲ್ಲ ಸಾರ್ವಜನಿಕರು ಎಲ್ಲ ಕೈ ಜೋಡಿಸಿ ಕಾಯಿಲೆಯನ್ನ ಭಾರತ ಪೋಲಿಯೋ ಮುಕ್ತ ಭಾರತವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಈ ದಿನ ಪಲ್ಸ್ ಪೋಲಿಯೋ ಹಬ್ಬ ಅಂತಾನೆ ಕರೀತೀವಿ. ನಮ್ಮ ಆರೋಗ್ಯ ಇಲಾಖೆಗೆ ಇದೊಂದು ಹಬ್ಬ ಇದ್ದಂಗೆ. ಯಾಕಂದ್ರೆ ಈ ಪೋಲಿಯೋ ರೋಗದ ವಿರುದ್ಧ ಇದು ಕಾಯಿಲೆ ಬರ್ದಿರೋ ತಡೆಗಟ್ಟಕ್ಕೆ ನಾವು ಪಲ್ಸ್ ಪೋಲಿಯೋನ ಹಾಕ್ತಿರ್ತೀವಿ. ಈ ಪೋಲಿಯೋ ಅನ್ನೋದು ದೊಡ್ಡ ಮಾರಕ ರೋಗ ಆಗಿರ್ತದೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಇದು ಅಂಗವಿಕಲ ಕಾರಣ ಆಗುತ್ತೆ ಪೋಲಿಯೋ ಅನ್ನೋದು. ಪೋಲಿಯೋ ಅನ್ನೋದು ಒಂದು ವೈರಸ್, ವೈರಸ್ ಇಂದ ಬರೋ ಕಾಯಿಲೆ ಇದು. ಈ ಪೋಲಿಯೋ ಅನ್ನೋದು ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ, ಎಲ್ಲ ಇದು ಬರೋದು ಫೀಕೋ ಓರಲ್ ರೂಟ್ ಅಂತಾರೆ. ಫೀಕೋ ಓರಲ್ ರೂಟ್ ಅಂದ್ರೆ ಊಟ ಮಾಡೋದ್ರಿಂದ ಬರ್ಬೋದು, ನೀರಲ್ಲಿ ಬರ್ಬೋದು. ಇದು ಒಂದು ವೈರಸ್. ಈ corona virus, dengue virus, chikungunya ಯಾವ ತರ ವೈರಸ್, ಇದೊಂದು ಪೋಲಿಯೋ ವೈರಸ್ ಅಂತ ಇದೆ. ಸೊ ಇದು ಬರೋದ್ರಿಂದ ಅದು ಆ ತರ ಬರುತ್ತೆ. ಆದ್ರೆ ಏನಾಗುತ್ತೆ ಅಂದ್ರೆ ಇದು ಒಂದು ಸಾಂಕ್ರಾಮಿಕ ರೋಗ ಆಗಿರೋದ್ರಿಂದ ಒಬ್ಬರಿಂದ ಒಬ್ಬರು ಬರೋದ್ರಿಂದ ಈ ಹರಡೋ ರೀತಿ ಜಾಸ್ತಿ ಇರುತ್ತೆ. ಅದಕ್ಕೆ ಇದನ್ನು ತಡೆಗಟ್ಟಕ್ಕೆ ನಾವು ಆಕ್ಚುಲಿ ಎಲ್ಲ ಮಕ್ಕಳಿಗೂ ಹುಟ್ಟದಾಗಿಂದ ಹಿಡಿದು ನಾವು ಹುಟ್ಟಿದ ತಕ್ಷಣ ಡ್ರಾಪ್ ಹಾಕ್ತಿವಿ, 1.5 ತಿಂಗಳಿಗೆ ಹಾಕ್ತಿವಿ, 2.5 ತಿಂಗಳಿಗೆ, 3.5 ತಿಂಗಳಿಗೆ ಹಾಕ್ತಿವಿ, ಈ ತರ ಮತ್ತೆ ಬೂಸ್ಟರ್ ಡೋಸ್ ಅಂತ ಹಾಕ್ತಿವಿ. ಇದನ್ನ ಹಾಕ್ತಾ ಇದೀವಿ. ಅಂದ್ರೆ ಪ್ರತಿ ವರ್ಷ ಪ್ರತಿ ಈಗ ಮಕ್ಕಳು ಹುಟ್ಟಿದ ತಕ್ಷಣದಿಂದ ಹಾಕ್ತಾ ಇದೀವಿ. ಆದ್ರೂ ಪಲ್ಸ್ ಪೋಲಿಯೋ ಅಂತ ಯಾಕೆ ಮಾಡ್ತಾ ಇದ್ದಾರೆ? ಪಲ್ಸ್ ಪೋಲಿಯೋ ಅಂದ್ರೆ ಒಂದು ಮಾಸ್ ಆಗಿ ಗುಂಪಲ್ಲಿ ಒಂದೇ ಸಲ ಇಡೀ ದೇಶದಲ್ಲೇ ಕೆಲವೊಂದು ರಾಜ್ಯಗಳಲ್ಲಿ ಇದು ನ್ಯಾಷನಲ್ ಇಮ್ಯುನೈಸೇಷನ್ ಡೇ ಅಂತಾರೆ, ಅಂದ್ರೆ ರಾಷ್ಟ್ರೀಯ ಲಸಿಕಾ ದಿನ ಅಂತ. ಸೊ ಇದನ್ನ ಯಾಕೆ ಹಿಂಗ್ ಮಾಡ್ತಾ ಇರೋದಂದ್ರೆ ಅಕಸ್ಮಾತ್ ಕೆಲವರು ಮಿಸ್ ಆಗಿರ್ಬೋದು, ಈಗ ಹುಟ್ಟಿದ ತಕ್ಷಣ ಕೆಲವ್ರಿಗೆ ಏನು ಪ್ರಾಬ್ಲಮ್ ಇರ್ಬೋದು ಮಗುಗೆ, ಆ ಮಗು ಮಿಸ್ ಆಗಿರ್ಬೋದು, ಮತ್ತೆ ಕೆಲವು ಬೇರೆ ಕಡೆ ಹೋಗಿರ್ಬೋದು. ಸೊ ಎಲ್ಲರಿಗೂ ಒಂದೇ ಸಲ ಈ ಪೋಲಿಯೋನ ಪಲ್ಸ್ ಪೋಲಿಯೋನ ಹಾಕ್ಬಿಟ್ಟು ಈ ರೋಗ ಬರ್ದಿರೋ ತಡೆಗಟ್ಟೋಣ ಅಂತ. ಸುಮಾರು ನಮ್ಮ ದೇಶದಲ್ಲಿ ಒಂದು ಕೇಸು ಇಲ್ಲ ಪೋಲಿಯೋ ಅನ್ನೋದು. ಯಾಕಂದ್ರೆ ಸುಮಾರು ವರ್ಷದ ಹಿಂದೆನೆ ಇದು ಎರಾಡಿಕೇಶನ್ ತರ ಆಗಿದೆ, ನಮ್ಮ ದೇಶದಲ್ಲಿ ಇಲ್ಲ. ಆದ್ರೆ ನೆರೆಹೊರೆ ದೇಶಗಳಾದ ಅಫ್ಘಾನಿಸ್ತಾನ, ಪಾಕಿಸ್ತಾನದಲ್ಲಿ ಅಲ್ಲಿ ಇನ್ನ ಕೇಸಸ್ ಇರೋದ್ರಿಂದ ಅಫ್ಘಾನಿಸ್ತಾನದಲ್ಲಿ ಜಾಸ್ತಿ ಇದೆ. ಅಂದ್ರೆ ಇದು ಅಲ್ಲಿಂದ ಈ ಕಡೆಗೆ ಎಲ್ಲ ಜನ ಫ್ಲೈಟ್ ಅಲ್ಲೆಲ್ಲ ಅಡ್ಡಾಡ್ತಾ ಇರ್ತಾರೆ. ಅಲ್ಲಿಂದ ಒಬ್ಬರಿಂದ ಒಬ್ರು ಬರೋ ಚಾನ್ಸಸ್ ಇರೋದ್ರಿಂದ ಇದು ಒಂದು ಸಾಂಕ್ರಾಮಿಕ ರೋಗ ಆಗಿರೋದ್ರಿಂದ ಈ ಕೊರೋನಾ ವೈರಸ್ ಹೆಂಗ್ ಬಂತು ಅದೇ ತರ ಇದು ಹರಡ್ಬೋದು, ಒಬ್ಬರಿಂದ ಒಬ್ರಿಗೆ ಹರಡ್ಬೋದು ಅಂತ ಹೇಳ್ಬಿಟ್ಟು ಸೊ ಬಂದಿರ್ಬೋದು. ಅದಕ್ಕೋಸ್ಕರ ಬಂದು ಅವ್ರು ಎಲ್ಲೆಲ್ಲಿ ಹೋಗಿರ್ತಾರೆ ಏನು ಅಂತ ಇಡೀ ದೇಶದಲ್ಲಿ ಗೊತ್ತಿರಲ್ಲ. ಅದಕ್ಕೆ ಭಾರತ ದೇಶದಲ್ಲಿ ಬರ್ಬೋದು, ಪಕ್ಕದ ದೇಶ ಆಗಿರೋದ್ರಿಂದ ಸೊ ಬರ್ಬೋದು ಅಂತ ಎಲ್ಲ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಪಲ್ಸ್ ಪೋಲಿಯೋ ಮಾಡ್ತಿರೋದು. ಅದಕ್ಕೆ ಸುಮಾರು ಒಂದ್ 2 ವರ್ಷ ಆಗಿರುತ್ತೆ ನಾವು ಪಲ್ಸ್ ಪೋಲಿಯೋ ಮಾಡಿ.
ಪ್ರತಿ ವರ್ಷಕ್ಕೆ ಎರಡು ಸಲ ಮಾಡ್ತಿದ್ವಿ. ಆದ್ರೆ ಇದು ಕೇಸಸ್ ಕಡಿಮೆ ಆಗಿರೋದ್ರಿಂದ, ನಮ್ಮ ದೇಶದಲ್ಲಿ ಒಂದು ಕೇಸ್ ರಿಪೋರ್ಟ್ ಆಗದೇ ಇರೋ ಕಾರಣಕ್ಕೆ ನಾವು ಪಲ್ಸ್ ಪೋಲಿಯೋನ ಹೋದ 2 ವರ್ಷದ ಹಿಂದೆ ಹಾಕಿದ್ದು, ಈಗ ಹಾಕ್ತಾ ಇದೀವಿ. ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮನ ಇದೊಂದು ಹಬ್ಬ ತರ ಮಾಡ್ತಿದೀವಿ. ಯಾಕಂದ್ರೆ ಎಲ್ಲಾ ಮಕ್ಕಳು ಈ ಕಾಯಿಲೆದಿಂದ ಮುಕ್ತರಾಗ್ಬೇಕು. ಈ ಕಾಯಿಲೆ ಅಕಸ್ಮಾತ್ ಬಂದ್ರೆ, ನಿಮ್ಗೆ ಗೊತ್ತಿರಂಗೆ ಇದು ಕಾಯಿಲೆ ಬಂದ್ರೆ ಎಷ್ಟೊಂದ್ ಜನ ಅಂಗವಿಕಲರಾಗ್ತಾರೆ. ಅಂಗವಿಕಲರಾದ್ರೆ ಕೈ ಕಾಲು ಕುಂಟತನ ಆಗ್ಬೋದು. ಅವ್ರಿಗೆ ಅಂಗವಿಕಲ ಪರ್ಮನೆಂಟ್ ಆಗಿ ಅಂಗವಿಕಲ ಆಗ್ತಾರೆ. ಈಗ ನೋಡಿರ್ತಾರೆ ಎಷ್ಟೊಂದ್ ಜನ. ಈಗ ನಾವು ನೋಡ್ತಾ ಇದ್ದ ಹಳೆ ಒಂದು 30-40 ವರ್ಷದ ಹಿಂದೆ ಈಗ ಎಷ್ಟೋ ಜನ ಪೋಲಿಯೋಯಿಂದನೇ ಕಾಲು ಕುಂಡ್ರಾಗಿದ್ದಾರೆ ಅವ್ರು. ಯಾಕಂದ್ರೆ ಪೋಲಿಯೋ ಆವಾಗ ಅಷ್ಟೊಂದು ಇದಿರ್ಲಿಲ್ಲ. ಈಗ ನೋಡ್ರಿ, ಆಲ್ಮೋಸ್ಟ್ ನೀವು ನೋಡ್ದಂಗೆ ಯಾವ ಮಕ್ಕಳು ಈ ತರ ಅಂಗವಿಕಲರಾಗಿಲ್ಲ ಆ ತರ. ಯಾಕಂದ್ರೆ ಈ ಪೋಲಿಯೋ ಲಸಿಕೆನ ಅಷ್ಟೊಂದು ಕರೆಕ್ಟ್ ಆಗಿ ಹಾಕ್ತಿದೀವಿ. ಸೊ ನಮ್ಮ ರಾಷ್ಟ್ರ, ಇದು ನಮ್ಮ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದಿಂದ ಈ ಪಲ್ಸ್ ಪೋಲಿಯೋ, ಈ ಪೋಲಿಯೋನ ಹಾಕ್ತಾ, ಡ್ರಾಪ್ಸ್ ಎಲ್ಲ ಹಾಕ್ತಾ ಇದೀವಿ. ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನ ಈಗ ಎಲ್ಲಾರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಕೇಳ್ಕೊಳ್ತಾ ಈ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ಒಂದ್ಸತ ನನ್ನ ಮಾತು ಮುಗಿಸ್ತಾ ಇದ್ದೀನಿ.